The righteous will live by faith.
ನೀತಿವಂತನು ನಂಬಿಕೆಯಿಂದಲೇ ಜೀವಿಸುವನು.
Live by faith means live in perpetual dependence upon God.
ನಂಬಿಕೆಯಿಂದ ಜೀವಿಸುವುದು ಅಂತ ಅಂದರೆ ಸತತವಾಗಿ ದೇವರ ಮೇಲೆ ಅವಲಂಬಿತರಾಗುವುದು ಎಂಬುದಾಗಿ.
You see, that requires a lot of humility.
ಅದಕ್ಕೆ ದೀನತೆಯ ಅಗತ್ಯತೆ ಬಹಳಷ್ಟಿದೆ.
That's why faith and humility are very closely linked.
ಅದಕ್ಕಾಗಿ ನಂಬಿಕೆ ಮತ್ತು ದೀನತೆ ಒಂದಕ್ಕೊಂದು ಬಹಳಷ್ಟು ಹತ್ತಿರದ ಸಂಬಂಧವನ್ನು ಹೊಂದಿದೆ.
Pride and goes with unbelief.
ಗರ್ವವು ಯಾವಾಗಲೂ ಅಪನಂಬಿಕೆಯೊಟ್ಟಿಗೆ ಹೋಗುತ್ತದೆ.
I don't know whether you see that connection. It's important to see it.
ಇದರ ಸಂಪರ್ಕ ನೀವು ನೋಡಿದಿರೋ ಇಲ್ವೋ ನಂಗೆ ಗೊತ್ತಿಲ್ಲ, ಇದು ಬಹಳ ಪ್ರಮುಖವಾಗಿದೆ ಆ ಸಂಪರ್ಕವನ್ನು ನೀವು ನೋಡುವಂಥದ್ದು.
Let me show you this great verse in Habakkuk.
Habakkuk ಅಲ್ಲಿರುವಂಥ ಒಂದು ವಚನವನ್ನು ನಾನು ನಿಮಗೆ ತೋರಿಸ ಬಯಸುತ್ತೇನೆ.
You know, this is the verse that's quoted three times in the New Testament.
ಇದು ಹೊಸ ಒಡಂಬಡಿಕೆಯಲ್ಲಿ ಮೂರು ಬಾರಿ ನಮೂದಾಗಿದೆ.
Um, hardly any verses that are quoted three times in the New Testament. The righteous will live by faith.
ಬಹಳ ವಿರಳ ಈ ರೀತಿಯಾಗಿ ಉಲ್ಲೇಖವಾಗಿರುವಂಥದ್ದು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಈ ವಚನವು ಮೂರು ಬಾರಿ ಉಲ್ಲೇಖಗೊಂಡಿದೆ, ನೀತಿವಂತನು ನಂಬಿಕೆಯಿಂದಲೇ ಜೀವಿಸುವನು ಎಂಬುದಾಗಿ.
Habakkuk and chapter two and verse four.
ಹಬಕ್ಕುಕ್ಕ ಎರಡನೇ ಅಧ್ಯಾಯ ನಾಲ್ಕನೇ ವಚನ.
Notice here what it says. The proud person, his soul is not right in him.
ಇಲ್ಲಿ ಗಮನಿಸ್ರಿ, ಏನಂತ ಹೇಳುತ್ತೆ ನೋಡ್ಕೊಳ್ರಿ. ಒಬ್ಬ ಗರ್ವಿಯಲ್ಲಿ ಆತನ ಆತ್ಮವು ಅವನೊಳಗೆ ಸರಿಯಾಗಿರುವುದಿಲ್ಲ, ಅಂದರೆ ಯಥಾರ್ಥವಾಗಿ ಇರುವುದಿಲ್ಲ.
So what is the opposite of proud?
ಗರ್ವದ ವಿರುದ್ಧ ಪದ ಯಾವುದು?
Humble.
ದೀನತೆ.
But the humble person, but that's not what it says.
ಆದರೆ ದೀನತೆ ಉಳ್ಳ ವ್ಯಕ್ತಿಯಲ್ಲಿ ಆ ರೀತಿಯಾಗಿ ಇಲ್ಲಿ ಹೇಳೋದಿಲ್ಲ.
It's not contrasting the proud person with a humble person.
ಇದು ಗರ್ವಿ ಉಳ್ಳಂಥ ಮನುಷ್ಯನೊಟ್ಟಿಗೆ ದೀನತೆ ಉಳ್ಳಂಥ ಮನುಷ್ಯನ ವಿಭಿನ್ನತೆ ಅಥವಾ ವ್ಯತಿರಿಕ್ತತೆಯನ್ನು ತೋರಿಸುತ್ತಿಲ್ಲ.
It's contrasting a proud person with a person who's got faith.
ಇದು ಗರ್ವಿ ಉಳ್ಳಂಥ ಮನುಷ್ಯನೊಟ್ಟಿಗೆ ನಂಬಿಕೆ ಉಳ್ಳಂಥ ಮನುಷ್ಯನ ವ್ಯತಿರಿಕ್ತತೆ ಅಥವಾ ವಿಭಿನ್ನತೆಯನ್ನು ತೋರಿಸುತ್ತಿದೆ.
You see the difference? The opposite of pride in this verse is faith.
ವ್ಯತ್ಯಾಸ ನೋಡ್ಕೊಂಡ್ರೆ ಇಲ್ಲಿ ಆ ಒಂದು ಗರ್ವದ ವಿರುದ್ಧವಾದದ್ದು ಯಾವುದಪ್ಪ ಅಂದರೆ ಅದು ನಂಬಿಕೆ.
The proud, the soul is not right.
ಗರ್ವಿ ಉಳ್ಳಂಥ ವ್ಯಕ್ತಿಯಲ್ಲಿ ಆತನ ಆತ್ಮವು ಸರಿಯಾಗಿರುವುದಿಲ್ಲ, ಅಂದರೆ ಯಥಾರ್ಥವಾಗಿರುವುದಿಲ್ಲ.
But the one who lives by faith, he'll be righteous.
ಆದರೆ ಯಾರು ನಂಬಿಕೆಯಿಂದ ಜೀವಿಸುತ್ತಾರಲ್ಲ ಅವರು ನೀತಿವಂತರಾಗಿರುತ್ತಾರೆ.
So there you see the connection between faith and humility so clearly back there in the Old Testament.
ನೀವು ಹಳೆ ಒಡಂಬಡಿಕೆಯಲ್ಲಿಯೇ ಈ ಒಂದು ದೀನತೆ ಮತ್ತು ನಂಬಿಕೆ ನಡುವಿನ ಆ ಒಂದು ಸಂಪರ್ಕವನ್ನ ಬಹಳ ಸ್ಪಷ್ಟವಾಗಿ ನೋಡುತ್ತೀರಿ ಇಲ್ಲಿ.
And that's quoted three times.
in the New Testament to show us
ಅದು ಹೊಸ ಒಡಂಬಡಿಕೆಯಲ್ಲಿ ಮೂರು ಬಾರಿ ಉಲ್ಲೇಖಗೊಂಡಿದೆ. ಅದು ನಮಗೆ ತೋರಿಸೋದು ಏನಪ್ಪಾ ಅಂದರೆ
that the that true faith is always goes with humility.
ಅದು ಏನಪ್ಪಾ ಅಂದರೆ ನಿಜವಾದ ನಂಬಿಕೆಯು ಯಾವಾಗಲೂ ದೀನತೆಯೊಟ್ಟಿಗೆ ಹೆಜ್ಜೆ ಹಾಕುತ್ತದೆ.
And what, what does humility mean?
ದೀನತೆ ಅಂದರೆ ಅರ್ಥ ಏನು?
Humility doesn't mean, you know, hanging our head down and
ನಮ್ಮ ತಲೆಯನ್ನು ಯಾವಾಗಲೂ ಕೆಳಗೆ ತೂಗು ಹಾಕಿರುವುದು ಅದು ದೀನತೆ ಅರ್ಥ ಅಲ್ಲ.
walking in a stooping way or
ಅದು ಯಾವಾಗಲೂ ಬಾಗಿಕೊಂಡು ನಡೆಯುವಂಥದ್ದಲ್ಲ.
wearing simple clothes or living very simple, simply or riding a bicycle or,
ಅದು ಸರಳ ವಸ್ತ್ರವನ್ನು ಧರಿಸುವಂಥದ್ದು, ಸರಳ ಜೀವನ ನಡೆಸುವಂಥದ್ದು, ಬೈಸಿಕಲ್ ತೆಗೆದುಕೊಂಡು ಹೋಗುವಂಥದ್ದಲ್ಲ.
you know, saying I'm good for nothing, I'm useless, I'm nobody.
ನಾನು ಒಳ್ಳೆಯದಕ್ಕೆ ಏನಕ್ಕೂ ಬರೋದಿಲ್ಲ, ನಾನು ನಿಷ್ಪ್ರಯೋಜಕನು, ನಾನು ಏನೂ ಅಲ್ಲ ಅಂತ ಹೇಳೋದಲ್ಲ.
You know, the greatest example of humility was Jesus Christ.
ದೀನತೆಗೆ ದೊಡ್ಡ ಉದಾಹರಣೆ ಯಾರಪ್ಪ ಅಂದರೆ ನಮಗೆ ಯೇಸು ಸ್ವಾಮಿ ಆಗಿದ್ದಾರೆ.
And he always walked with his head held upright.
ಅವರು ಯಾವಾಗಲೂ ತಮ್ಮ ತಲೆಯನ್ನು ಎತ್ತಿ ನಡೀತಾ ಇದ್ದರು.
And he never hung his head down in shame, and
ಅವರು ಯಾವಾಗಲೂ ನಾಚಿಕೆಯಿಂದ ತಮ್ಮ ತಲೆಯನ್ನು ಕೆಳಗೆ ತೂಗಿ ಹಾಕಿಕೊಂಡು ನಡೀತಿರಲಿಲ್ಲ.
or and he never walked around with dirty, ragged clothes.
ಅವರು ಕೊಳಕು ಬಟ್ಟೆಯನ್ನು ಹಾಕಿಕೊಂಡು ಯಾವಾಗಲೂ ನಡೀತಾ ಇರಲಿಲ್ಲ.
And he never gave people the impression that he's very poor, and he never, that's all nonsense.
ಅವರು ಜನರಿಗೆ ಓ ನಾನು ಬಡವ ಅಂತ ತೋರಿಸಿಕೊಂಡು ಹೋಗ್ತಾ ಇರಲಿಲ್ಲ. ಅವೆಲ್ಲ ಬುದ್ಧಿಗೇಡಿತನ ಆಗಿದೆ.
There are a lot of poor people who are the most proudest, the proudest people I met on earth.
ನಾನು ಭೂಲೋಕದಲ್ಲಿ ಭೇಟಿಯಾದಂಥ ಅನೇಕ ಮಂದಿ ಬಡವರು ಗರ್ವಿಗಳಾಗಿದ್ದಾರೆ.
And there's some rich people I've met who are very humble. It's got nothing to do with wealth.
ಕೆಲವು ಐಶ್ವರ್ಯವಂತರನ್ನ ನಾನು ಭೇಟಿಯಾಗಿದ್ದೇನೆ, ಅವರು ಬಹಳ ದೀನತೆಯಿಂದ ಇರ್ತಾರೆ. ಇಲ್ಲಿ ಆಸ್ತಿ ಐಶ್ವರ್ಯ ಲೆಕ್ಕಕ್ಕೆ ಬರೋದಿಲ್ಲ.
It's got to do with something else.
ಅದು ಮತ್ತೊಂದು ವಿಷಯಕ್ಕೆ ವ್ಯವಹರಿಸುವಂಥದ್ದಾಗಿದೆ.
Jesus was not the poorest person in Israel. There were a lot of beggars and all on the street, and they were much poorer than him.
ಯೇಸುಸ್ವಾಮಿಯು ಇಸ್ರೇಲಿನಲ್ಲಿ ಬಡ ವ್ಯಕ್ತಿ ಆಗಿರಲಿಲ್ಲ. ಅವರಿಗಿಂತ ರಸ್ತೆ ಬದಿಯಲ್ಲಿ ಇದ್ದಂಥ ಭಿಕ್ಷುಕರು ಇನ್ನೂ ಹೆಚ್ಚಿನ ಬಡವರಾಗಿದ್ದರು.
But Jesus was the humblest.
ಆದರೆ ಯೇಸುಸ್ವಾಮಿ ಬಹಳ ದೀನತೆಯಿಂದ ಕೂಡಿದ್ರು.
And uh, Jesus was not, humility was not manifested in saying, oh, I'm useless, I'm good for nothing. He never said that, not even once.
ದೀನತೆಯು ಯಾವಾಗಲೂ ಈ ರೀತಿ ತೋರಿಸುವಂಥದ್ದಲ್ಲ. ಓ ನಾನು ಏನಕ್ಕೂ ಬರೋದಿಲ್ಲ, ನಾನು ಉಪಯೋಗಕ್ಕೆ ಬಾರದವನು, ಆ ರೀತಿ ಹೇಳುವಂಥದ್ದಲ್ಲ. ಯೇಸುಸ್ವಾಮಿ ಯಾವತ್ತೂ ಆ ರೀತಿ ಹೇಳಲಿಲ್ಲ.
So don't these wrong understandings of humility
ಹಾಗಾಗಿ ದೀನತೆಯ ಈ ರೀತಿ ತಪ್ಪಾದ ಅರ್ಥವನ್ನು ನೀವು ಕಲ್ಪಿಸಿಕೊಳ್ಳಬೇಡ್ರಿ.
have made a lot of Christians act humble.
ಅನೇಕ ಕ್ರೈಸ್ತರು ಇದರಿಂದ ತಾವು ದೀನರಂತೆ ನಟಿಸುತ್ತಾರೆ.
And acting humble is worse than anything.
ದೀನತೆಯಿಂದ ನಟನೆ ಮಾಡುವಂಥದ್ದು ಬೇರೆ ಎಲ್ಲದಕ್ಕಿಂತ ಬಹಳ ಕೆಟ್ಟದ್ದಾಗಿದೆ.
Real humility, if you want to know whether you're humble, here's the test.
ನಿಜವಾದ ದೀನತೆಯು, ನೀವು ನಿಜವಾಗಲೂ ದೀನರು ಅಂತ ಅಂದರೆ ಇದು ಪರೀಕ್ಷೆ.
Are you totally dependent upon God for everything?
ನೀವು ಪ್ರತಿಯೊಂದಕ್ಕೂ ಕೂಡ ದೇವರ ಮೇಲೆ ಸಂಪೂರ್ಣವಾಗಿ ಆತುಕೊಂಡಿದ್ದೀರಾ?
Then you're humble.
ಆಗ ನೀವು ದೀನರಾಗಿರ್ತೀರಿ.
If you're not, even if the whole world thinks you're humble, you're just a plain old hypocrite,
ಇವೆಲ್ಲ ಇಲ್ಲಪ್ಪ ಅಂತಂದರೆ ಇಡೀ ಲೋಕ ನಿಮ್ಮ ಬಗ್ಗೆ ನೀವು ದೀನರು ಅಂತ ಅಂದುಕೊಂಡ್ರೂ ಕೂಡ ನೀವು ಸ್ಪಷ್ಟವಾಗಿ ತೋರಿ ಬರುವಂಥ ಕಪಟಿಗಳಾಗಿರ್ತೀರಿ ಅಷ್ಟೆ.
getting a reputation for humility which you don't deserve.
ಅದು ನೀವು ಅರ್ಹತೆನೇ ಇಲ್ಲದ ಹಾಗೆ ನಿಮ್ಮ ದೀನತೆಗೆ ಖ್ಯಾತಿಯನ್ನು ಪಡೆದುಕೊಳ್ಳುವಂಥದ್ದು ಆ ರೀತಿಯಾಗಿ.
And the proof of that is God doesn't give you grace to overcome sin.
ಅದರ ರುಜುವಾತೇನಪ್ಪ ಅಂದರೆ ದೇವರು ನಿಮಗೆ ನಿಮ್ಮ ಪಾಪವನ್ನು ಜಯಿಸಲು ಕೃಪೆಯನ್ನು ನೀಡದಿರುವುದು.
God gives grace to every humble person. Why didn't He give it to you?
ದೇವರು ಪ್ರತಿಯೊಬ್ಬ ದೀನ ಮನುಷ್ಯನಿಗೂ ಕೃಪೆಯನ್ನು ಕೊಡುತ್ತಾರೆ. ಯಾಕೆ ನಿಮಗೆ ಕೊಡುತ್ತಿಲ್ಲ ಹಾಗಾದರೆ?
Because even though the world thought you were humble, God didn't think so.
ಇಡೀ ಲೋಕ ನೀವು ದೀನರು ಅಂತ ಯೋಚನೆ ಮಾಡಿದರೂ ಕೂಡ ದೇವರು ಆ ರೀತಿ ಯೋಚನೆ ಮಾಡೋಲ್ಲ ನಿಮ್ಮ ಬಗ್ಗೆ.
<laughs> It's ultimately, it's only God's opinion that matters.
ಅಂತಿಮವಾಗಿ ದೇವರ ಅಭಿಪ್ರಾಯವೇ ಮುಖ್ಯ ವಿಷಯವಾಗುತ್ತದೆ.
For myself, I've discovered one thing some years ago in my life,
ಒಂದು ಸಂಗತಿ ನನ್ನ ಜೀವಿತದಲ್ಲಿ ನಾನು ಗ್ರಹಿಸಿಕೊಂಡಿದ್ದು ಏನಪ್ಪಾ ಅಂತಂದರೆ,
that there's only one person who knows whether I'm humble, and that's not me. It's not you, it's God.
ನಾನು ದೀನನು ಅಂತ ತಿಳಿದು ಬರುವುದು ಒಬ್ಬನೇ ಒಬ್ಬ ವ್ಯಕ್ತಿಗೆ, ಅದು ನಾನು ಅಲ್ಲ ಮತ್ತು ನೀವು ಅಲ್ಲ, ಅದು ದೇವರಿಗೆ ಮಾತ್ರ.
He alone. I can fool myself and I can fool you, but I can't fool God.
ಆತನೊಬ್ಬನೇ ಮಾತ್ರ ತಿಳಿದುಕೊಳ್ಳಲು ಸಾಧ್ಯ. ನನ್ನನ್ನು ನಾನು ಮೂಢನನ್ನಾಗಿಸಿಕೊಳ್ಳಬಹುದು, ನಿಮ್ಮನ್ನು ಕೂಡ ಮೂಢರನ್ನಾಗಿಸಬಹುದು, ಆದರೆ ದೇವರನ್ನು ಆ ರೀತಿ ಮಾಡಲಾಗೋಲ್ಲ.
And the proof that God believes I'm humble is that He gives me grace.
ಅದರ ರುಜುವಾತು ಏನಪ್ಪಾ ಅಂದರೆ, ನಾನು ದೀನನು ಎಂಬುದಾಗಿ ದೇವರು ನಂಬುವುದಾದರೆ ನನಗೆ ದೇವರು ತನ್ನ ಕೃಪೆಯನ್ನು ಕೊಡುತ್ತಾರೆ.
Because He gives grace to every humble person.
ಯಾಕಂದರೆ ದೇವರು ಪ್ರತಿಯೊಬ್ಬ ದೀನನಿಗೂ ಕೂಡ ತನ್ನ ಕೃಪೆಯನ್ನು ನೀಡುತ್ತಾರೆ.
And if He gives me grace, the Bible says sin cannot rule over you when you're under grace.
ಆತನು ನನಗೆ ಕೃಪೆಯನ್ನು ನೀಡುವಾಗ ಸತ್ಯವೇದವು ಹೇಳುತ್ತದೆ, ನಾವು ಕೃಪೆಯ ಕೆಳಗೆ ಇರುವಾಗ ಪಾಪವು ನಮ್ಮ ಮೇಲೆ ಅಧಿಕಾರ ನಡೆಸದು ಅಂತ.
That's the proof that I've got grace.
ಅದೇ ರುಜುವಾತು ನಾನು ಕೃಪೆಯನ್ನು ಪಡೆದುಕೊಂಡದ್ದಕ್ಕಾಗಿ.
So I remember times in my life where I fell.
ನಾನು ನನ್ನ ಜೀವಿತದಲ್ಲಿ ನೆನಪಿಸಿಕೊಳ್ಳುತ್ತೇನೆ, ನಾನು ಬಿದ್ದಂಥ ಸಮಯಗಳಲ್ಲಿ
Maybe I lost my temper a little bit or had a bitter thought against someone for some time. And
ನಾನು ಎಲ್ಲೋ ಒಂದು ಕಡೆ ನನ್ನ ಶಾಂತತೆಯನ್ನು ಕಳೆದುಕೊಂಡಿದ್ದೆ ಅಥವಾ ಯಾರದೋ ವಿರುದ್ಧವಾಗಿ ಕಹಿ ಭಾವನೆ ಹೊಂದಿದ್ದೆ.
I woke up and I said, Lord, why did I fall?
ಕೆಲವೊಮ್ಮೆ ನಾನು ಎಚ್ಚರಗೊಂಡು ಕರ್ತನಿಗೆ ಕೇಳ್ಕೊಳ್ತೀನಿ, ಕರ್ತರೇ ನಾನು ಯಾಕೆ ಬಿದ್ದಿ ಹೋದೆ ಅಂತ,
Why did that bitter thought come into my mind? Why did I speak that rude word?
ಯಾಕೆ ನನಗೆ ಆ ಕಹಿ ಭಾವನೆ ಬಂತು, ಯಾಕೆ ನಾನು ಆ ಒಂದು ಕಠಿಣ ಮಾತನ್ನು ಅಥವಾ ಒರಟಾದ ಮಾತನ್ನು ಆಡಿದೆ ಅಂತ ಕೇಳ್ತೀನಿ ನಾನು.
I don't want to know why, because I know it's because I didn't get grace.
ನನಗೆ ಅದು ಯಾಕೆ ಅಂತ ಗೊತ್ತಾಗೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನನಗೆ ಗೊತ್ತಿದೆ ನಾನು ಕೃಪೆಯನ್ನು ಪಡೆದುಕೊಂಡಿಲ್ಲ ಅದಕ್ಕಾಗಿ ಅಂತ.
If I had grace, I would never have had one bitter thought.
ನಾನು ಕೃಪೆಯನ್ನು ಹೊಂದಿದ್ದೆ ಆದರೆ ಯಾವುದೇ ಒಂದೇ ಒಂದು ಕಹಿ ಭಾವನೆಯನ್ನು ಹೊಂದಲು ಸಾಧ್ಯವಿಲ್ಲ ನಾನು.
A person who's getting grace never has a single lustful thought.
ಕೃಪೆಯನ್ನು ಹೊಂದುವಂಥ ವ್ಯಕ್ತಿಯು ಯಾವುದೇ ಮೋಹವುಳ್ಳಂಥ ಯೋಚನೆಯನ್ನು ಹೊಂದಿಕೊಳ್ಳುವುದಿಲ್ಲ.
A person who's getting grace never gets angry.
ಕೃಪೆಯನ್ನು ಹೊಂದುವಂಥ ವ್ಯಕ್ತಿಯು ಎಂದಿಗೂ ಕೂಡ ಕೋಪವನ್ನು ಮಾಡಿಕೊಳ್ಳುವುದಿಲ್ಲ.
He concerns his anger about the glory of God, but never concerning himself.
ಆತನು ಕೋಪ ಮಾಡಿಕೊಳ್ಳುತ್ತಾನೆ ದೇವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾದರೂ ಅನ್ಯಾಯ ಆಗುವಾಗ, ಆದರೆ ತನ್ನ ವಿಷಯಕ್ಕಲ್ಲ.
He doesn't get impatient.
ಮತ್ತು ಆತನು ತಾಳ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ.
When it, when these things happen, just honestly acknowledge you're not getting grace.
ಈ ಎಲ್ಲ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸುವಾಗ ನೀವು ಪ್ರಾಮಾಣಿಕವಾಗಿ ಅರಿಕೆ ಮಾಡ್ರಿ, ಕರ್ತರೇ ನಾನು ಕೃಪೆಯನ್ನು ಪಡೆದುಕೊಳ್ಳುತ್ತಿಲ್ಲ ಅಂತ.
I've learned to say that.
ಆ ರೀತಿ ಹೇಳುವಂತೆ ನಾನು ಕಲಿತುಕೊಂಡಿದ್ದೇನೆ.
And then, so I say, Lord, I know I didn't get grace there. That's why I slipped up.
ನಾನು ಹೇಳಿದ್ದೀನಿ, ಕರ್ತರೇ ನಾನು ಅಲ್ಲಿ ಜಾರಿ ಬಿದ್ದಿದ್ದೇನೆ, ಯಾಕಂದರೆ ಕೃಪೆಯನ್ನು ಹೊಂದಿಕೊಂಡಿಲ್ಲ ಅದಕ್ಕಾಗಿ ಅಂತ.
Why didn't I get grace? Please show me where I was proud. And then the Lord shows me.
ಕರ್ತರೆ ನಾನು ಯಾಕೆ ಕೃಪೆಯನ್ನು ಹೊಂದಿಕೊಂಡಿಲ್ಲ, ಎಲ್ಲಿ ನಾನು ಗರ್ವಿಯಾಗಿದ್ದೀನಿ ತೋರಿಸ್ರಿ ಎಂಬುದಾಗಿ ಹೇಳುವಾಗ ಕರ್ತರು ನನಗೆ ತೋರಿಸಿಕೊಟ್ಟಿದ್ದಾರೆ.
Somewhere in the last week, some situation where I thought too much of myself. Ah,
ಕಳೆದ ವಾರ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನನ್ನ ಬಗ್ಗೆ ನಾನು ಹೆಚ್ಚಾಗಿ ಯೋಚನೆ ಮಾಡಿದ್ದೀನಿ. ಆಗ ನನಗೆ ಗೊತ್ತಾಗ್ಬಿಡತ್ತೆ.
thank you, Lord.
ಆಗ ನಾನು ದೇವರಿಗೆ ಕೃತಜ್ಞತೆ ಹೇಳಿದ್ದೇನೆ.
If I can cleanse myself from that filthiness of the spirit.
ಆ ಒಂದು ಹೊಲಸುತನದ ಆತ್ಮದಿಂದ ನನ್ನನ್ನು ನಾನು ತೊಳೆದುಕೊಳ್ಳಬಹುದಾಗ,
Filthiness of the flesh is easy to cleanse ourselves from, but filthiness of the spirit.
ಆ ಒಂದು ಹೊಲಸುತನದ ಆ ಒಂದು ಮಾಂಸವನ್ನು ನಾವು ತೊಳೆದುಕೊಳ್ಳಬಹುದು ನಮಗೆ ನಾವೇ. ಆದರೆ ಆ ಒಂದು ಹೊಲಸುತನದ ಆತ್ಮವನ್ನು ತೊಳೆದು ಹಾಕಬೇಕು.
So that next time I can go down a little bit and be a little more empty of myself
ಮುಂದಿನ ಬಾರಿ ನಾನು ಇನ್ನೂ ಸ್ವಲ್ಪ ಕೆಳಕ್ಕೆ ಹೋಗಿ ನನ್ನನ್ನು ನಾನು ಖಾಲಿ ಮಾಡಿಕೊಳ್ಳಬೇಕು.
so that I can depend completely on God.
ಅದರಿಂದಾಗಿ ನಾನು ದೇವರ ಮೇಲೆ ಸಂಪೂರ್ಣವಾಗಿ ಆತುಕೊಳ್ಳಬಹುದಾಗಿದೆ.
So, dear brothers and sisters, remember this. The mark of true faith
ಹಾಗಾಗಿ ಪ್ರಿಯ ಸಹೋದರ ಮತ್ತು ಸಹೋದರಿ, ಇದನ್ನು ನೆನಪಿಡ್ರಿ, ನಿಜವಾದ ನಂಬಿಕೆ ಗುರುತು
is not that your sicknesses get healed.
ಅದು ನಿಮ್ಮ ಕಾಯಿಲೆಯು ಗುಣ ಹೊಂದುವುದಲ್ಲ.
The mark of true faith is that you overcome sin, which is a billion times worse than any sickness.
ನಿಜವಾದ ನಂಬಿಕೆಯ ಗುರುತು ಯಾವುದಪ್ಪ ಅಂದರೆ ನೀವು ಪಾಪವನ್ನು ಜಯಿಸುವುದಾಗಿದೆ. ಪಾಪವು ಕಾಯಿಲೆಗಳಿಗಿಂತ ಅತಿ ಹೆಚ್ಚು ಕೆಟ್ಟದ್ದಾಗಿದೆ.
And if you don't overcome sin, you don't have grace.
ನೀವು ಪಾಪವನ್ನು ಜಯಿಸದಿದ್ದರೆ ನಿಮಗೆ ಕೃಪೆ ಇರುವುದಿಲ್ಲ ಅಂತ ಅರ್ಥ.
And if you don't get grace, it's because you're not humble.
ನೀವು ಕೃಪೆಯನ್ನು ಹೊಂದಿಲ್ಲ ಯಾಕಪ್ಪ ಅಂದರೆ ನೀವು ದೀನರಾಗಿಲ್ಲ, ಅದಕ್ಕಾಗಿ.
That proves you don't have faith, because I just showed you from Habakkuk.
ಅದು ತೋರಿಸುವುದು ಏನಪ್ಪ ಅಂದರೆ ನಿಮ್ಮಲ್ಲಿ ನಂಬಿಕೆ ಇಲ್ಲ ಅಂತ. ಈಗ ಹಬಕ್ಕೂಕಲ್ಲಿ ತೋರಿಸಿದ್ನಲ್ಲ,
The opposite of faith is pride.
ನಂಬಿಕೆಗೆ ವಿರುದ್ಧವಾದದ್ದು ಗರ್ವವಾಗಿದೆ.
So we need to understand that.
ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು.
Uh, humility is not all these external giving people the impression.
ದೀನತೆಯು ಜನರಿಗೆ ಹೊರಗಡೆ ನಾವು ತೋರಿಸುವಂಥದ್ದಲ್ಲ.
It's in my private life I'm totally dependent upon God.
ಅದು ನನ್ನ ಖಾಸಗಿ ಜೀವಿತದಲ್ಲಿ ನಾನು ದೇವರ ಮೇಲೆ ಸಂಪೂರ್ಣವಾಗಿ ಆತುಕೊಂಡಿರುವುದಾಗಿದೆ.
I'm just completely open, you know, like the branch is completely open to the tree to let all the sap come in.
ನಾನು ಸಂಪೂರ್ಣವಾಗಿ ತೆರೆದವನಾಗಿರಬೇಕು. ಹೇಗೆ ಒಂದು ಕೊಂಬೆಯು ಮರಕ್ಕೆ ತನ್ನನ್ನು ತಾನು ಸಂಪೂರ್ಣವಾಗಿ ತೆರೆದುಕೊಂಡಿರುತ್ತದಲ್ಲ, ಅದ್ರ ಮುಖಾಂತರ ಸಸ್ಯರಸ ಹೋಗಲು
No resistance at all, no constricting of the channel through which the sap comes in, completely open.
ಆ ಕೊಂಬೆಯು ಯಾವುದೇ ರೀತಿ ತಡೆಯನ್ನು ಒಡ್ಡುವುದಿಲ್ಲ. ಅದು ಸಸ್ಯದ ಆ ಒಂದು ಜೀವರಸ ಬರಲು ಯಾವುದೇ ರೀತಿ ಆ ಒಂದು ಮಾರ್ಗವನ್ನು, ಕಾಲುವೆಯನ್ನು ಬಿಗಿಗೊಳಿಸುವುದಿಲ್ಲ ಕೊಂಬೆ.
And it bears fruit effortlessly. You go to a branch that's producing so much fruit.
ಕೊಂಬೆಯು ಶ್ರಮವಿಲ್ಲದೇನೆ ಫಲ ಬಿಡುತ್ತಿರುತ್ತದೆ. ಹೆಚ್ಚು ಫಲವನ್ನ ಅಥವಾ ಹಣ್ಣುಗಳನ್ನು ಬಿಡುತ್ತಿರುವಂಥ ಕೊಂಬೆ ಬಳಿ ನೀವು ಹೋಗೋದಾದರೆ,
I say, boy, how do you manage to get so much fruit when I see that other branch completely dry?
ನೀವು ಆ ಕೊಂಬೆಗೆ ಈ ರೀತಿ ಕೇಳುವಾಗ, ಎಷ್ಟೊಂದು ಫಲ ಬಿಡ್ತೀಯಲ್ಲ ನೀನು, ಹೇಗೆ ಸಾಧ್ಯ ಇದು, ಬೇರೆ ಕೊಂಬೆಗಳು ಒಣಗಿ ಹೋಗಿವೆಯಲ್ಲ ಅಂತ ಕೇಳುವಾಗ
<laughs> He says, I, the branch will say, I don't do anything.
ಕೊಂಬೆಯು ಹೇಳುತ್ತದೆ ಆಗ, ಇಲ್ಲ ಇಲ್ಲ, ನಾನೇನು ಮಾಡ್ತಾ ಇಲ್ಲ.
I just stop giving any resistance to the tree when it tries to put sap into me. That's all.
ಆಗ ಕೊಂಬೆ ಹೇಳುತ್ತದೆ, ಮರವು ನನ್ನಲ್ಲಿ ಆ ಒಂದು ಕಾಲುವೆ ಮುಖಾಂತರ ಸಸಿಯ ಜೀವರಸ ಹಾಕುವಾಗ ನಾನು ಅದಕ್ಕೆ ತಡೆ ಒಡ್ಡೋದಿಲ್ಲ ಅಂತ ಹೇಳತ್ತಷ್ಟೆ.
Do you know the Christian life is supposed to be that simple?
ಕ್ರೈಸ್ತ ಜೀವಿತವು ಆ ರೀತಿಯಾಗಿ ಸರಳವಾಗಿರಬೇಕು ಅಂತ ನಿಮಗೆ ಗೊತ್ತಿದೆನಾ?
It's when we think that it's by our effort that we're going to serve God and do something for God that we're mistaken.
ನೀವು ದೇವರಿಗಾಗಿ ಏನಾದರೂ ಒಂದನ್ನು ಮಾಡುವಾಗ ಅಥವಾ ಸೇವೆ ಮಾಡುವಾಗ ನಾವು ಶ್ರಮ ಹಾಕಬೇಕು ಅಂತ ಯೋಚಿಸುವಾಗ ನೀವು ತಪ್ಪಾಗಿರುತ್ತೀರಿ.